ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಇಪ್ಪತ್ತೇಳು ಗುಂಟೆ ಜಾಗ ಜಾಗ ಮುಂದೆ ಪ್ಲಾಟ್ ಆಗೈತೆ. ಈ ಪ್ರಾಪರ್ಟಿ ಬಂದು ಬೆಂಗಳೂರು ಸೌತು ಚನ್ನಪಟ್ಟಣ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಡಾಂಬರ್ ರಸ್ತೆಗೆ ನಿಮಗೆ ಒಂದು ಎಂಬತ್ತಡಿ ಸಿಗುತ್ತೆ ಜಾಗ. ಡಾಂಬರ್ ರಸ್ತೆಗೆ ಎಂಬತ್ತಡಿ ಸಿಗುತ್ತೆ. Pure red soil. ಹಿಂದೆ ಆ ಕಬ್ಬಿನ ಗದ್ದೆವರೆಗೆ ನಾಲ್ಕು ಮೂಲ ಚೌಕಟ್ಟಾಗಿದೆ ಜಾಗ. ಮುಂದೆ ಫ್ಲಾಟ್ ಆಗೈತೆ. ಇಪ್ಪತ್ತೇಳು ಕುಂಟೆ ಡಾಂಬರ್ ರಸ್ತೆಗೆ ಹೆಚ್ಚು ಕಡಿಮೆ ನೂರು ಅಡಿ ಬರ್ಬೋದು, ಎಂಬತ್ತರಿಂದ ನೂರು ಅಡಿ ಬರ್ತದೆ. ಚನ್ನಪಟ್ಟಣದಿಂದ ಜಾಗಕ್ಕೆ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.